ಮತ್ತೆ ಕಾಣಿಸಿಕೊಂಡ ಹುಲಿ, ಸರ್ಕಾರದ ವಿರುದ್ಧ ಸ್ಥಳೀಯರ ಆಕ್ರೋಶ. ಮೈಸೂರು ಜಿಲ್ಲೆಯ ಸೂಗೂರು ಮತ್ತು ಎಚ್. ಡಿ. ಕೋಟೆ ಹತ್ತಿರ ಮತ್ತೆ ಹುಲಿ ಮತ್ತು ಹುಲಿ ಮರಿಗಳು ಕಾಣಿಸಿಕೊಂಡಿದ್ದಾವೆ. ಕಾರಣ ಸ್ಥಳೀಯ ರೈತರು ಆತಂಕಗೊಂಡಿದ್ದಾರೆ. ದಯವಿಟ್ಟು ಈ ಭಾಗದ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ತಕ್ಷಣ ಹುಲಿಯನ್ನ ಹಿಡಿಯಲು ಕಾರ್ಯಾಚರಣೆ ನಡೆಸುವಂತೆ ಒತ್ತಾಯಿಸಿ ಭಾರತ ಕ್ರಾಂತಿಕಾರಿ ಕಿಸಾನ್ ಸೇನಾ ನೋಂದಾಯಿತ ದೆಹಲಿ ಯುವ ಘಟಕದ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಜಿಲ್ಲೆ ಹಾಗೂ ತಾಲೂಕು ಘಟಕದ ಪದಾಧಿಕಾರಿಗಳು ಎಲ್ಲರೂ ಸೇರಿ ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನು ಕರೆದುಕೊಂಡು ಸ್ಥಳ ಪರಿಶೀಲನೆ ನಡೆಸಿದರು. ಅರಣ್ಯ ಸಚಿವರೇ, ರೈತರ ಜೀವಕ್ಕೆ ಬೆಲೆನೇ ಇಲ್ವಾ? ತಕ್ಷಣ ಹುಲಿಯನ್ನ ಹಿಡಿಯಿರಿ ಅಥವಾ ನೀವು ಸಚಿವ ಸ್ಥಾನದಿಂದ ರಾಜೀನಾಮೆ ಕೊಡಿ ಎಂದು ಈ ಸಂದರ್ಭದಲ್ಲಿ ಭಾರತ ಕ್ರಾಂತಿಕಾರಿ ಕಿಸಾನ್ ಸೇನಾ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಸ್ಥಳೀಯ ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ದೊಡ್ಡ ಭರಮಣ್ಣ.
ನೀವು ಮಾತಾಡೋಣ.
ಡ್ರೋನ್ ಬರ್ತಾ ಇದೆ ಇವಾಗ.
ಅಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸೈಡ್ ಬನ್ನಿ. ಏ, ಹೋಗಿ ಅಲ್ಲಿಗೆ.
ಮುರುಗನಹಳ್ಳಿಲಿ ಮುರುಗನಹಳ್ಳಿಲ್ವೇ ಇದೇ ತರ ಆಗಿ ಈಗ ಮುರುಗನಹಳ್ಳಿ ಈಗ ಹತ್ತು ಗಂಟೆಯಿಂದ ಹುಲಿದು ಇಲ್ಲಿ ಕ- ಎಲ್ಲ ಕಾಣಿಸ್ಕೊಂಡಿದೆ. ಹಾಗೇನೆ ಜೊತೆಗೆ ಆ ಅದ್ಯಾವ್ದು ಊರು?
ಮೂರ್ ಕಡೆ ಕಾಣಿಸ್ಕೊಂಡ್ರೆ
ದೇವರಾಜ್ ನಗರ.
ದೇವರಾಜನಗರ. ದೇವರಾಜ ನಗರದಲ್ಲಿ ಮೂರು ಹುಲಿಗಳು ಅಲ್ಲಿ ಕಾಣಿಸ್ಕೊಂಡಿರೋದು. ಈಗ ನೋಡಿ ಇಲ್ಲಿ ಆ ಮುರುಗನಹಳ್ಳಿ ಪಕ್ಕದಲ್ಲಿ ಇನ್ನೊಂದು ಕಾಣಿಸ್ಕೊಂಡಿದೆ ಸರ್. ನಿಮ್ಗೆ ನೀವು ತಾಳ್ಮೆನ, ರೈತರ ತಾಳ್ಮೆನ ಪರೀಕ್ಷೆ ಮಾಡ್ಬೇಡಿ. ಈಗ ಏನಾಗಿದೆ ಅಂದ್ರೆ ಈ ಇನ್ನು ಕೂಡ್ಲೆ ಮೂರು ಗಂಟೆ ಒಳಗಡೆ ನೀವು ಏನ್ ಮಾಡ್ತೀರ ನಮ್ಗೆ ಗೊತ್ತಿಲ್ಲ. ಇಲ್ಲ ಸೂಟ್ ಆರ್ಡರ್ ಕೊಡಿ ರೈತರಿಗೆ, ಇಲ್ಲ ನೀವು ಸೂಟ್ ಆರ್ಡರ್ ನೀವು ಮಾಡಿ, ಇಲ್ಲ ರೈತರು ಕೊಡಿ. ಇದು ನಮ್ ಕೈಲಿ ತಾಳ್ಮೆ ಆಗಲ್ಲ. ಈಗ ಎಲ್ಲ ಜಮೀನಲ್ಲೆಲ್ಲ ತೋಟದಲ್ಲಿ ಹೆಂಗಸರು ಮಕ್ಕಳೆಲ್ಲ ತುಂಬಾ ಇದಾರೆ. ಅಲ್ಲ ಈಗ ಕೇಳಿಲಿ, ಇಲ್ಲಿ ಮೂರ್ನಾಲ್ಕು ಕಡೆ ಹುಲಿ ಕಾಣಿಸ್ಕೊಂಡ್ರೆ ಯಾವ ಏರಿಯಾದಲ್ಲಿ ಯಾರು ಹಾಳು ಮಾಡ್ತಂತ ಕಾಣವ ನಾವು.
ಇಲ್ಲ ಮೂರ್ ಜನ ಆಯ್ತಾ ಸರ್?
ಈಗ ಈಗ ನಿಮ್ ಕಣ್ಮುಂದೆ ಗೊತ್ತಾಯ್ತಲ್ವ ಏನ್ ತಮಾಷೆ ಆಡ್ತಾರ ರೈತರು ಇಲ್ಲಿ? ಈಗ ಈ ತರ ಆಗಿರೋದ್ರಿಂದ ದಯವಿಟ್ಟು ಈ ಕೂಡ್ಲೆ ಈಗ ರೈತರೆಲ್ಲ ಈಗ ನಡ್ರಪ್ಪ, ಈಗೆಲ್ಲ ದೊಣ್ಣ ಮತ್ ತಕೊಂಡಿ, ಎಲ್ಲ ದೊಣ್ಣ ಮತ್ ತಕೊಂಡ್ ನಡ್ರಿ.
ಅಷ್ಟೇ ನಡ್ರಿ.
ಇಲ್ಲ ಹುಲಿ ಹೊಡೆದಾಕವ, ಏನ್ ಹೊಡಿಬೇಡಿ ಅನ್ಕ ಬಂದ್ರ ಫಾರೆಸ್ಟ್ ರೇಂಜರ್ ಹೊಡೆದಾಕವ. ಬನ್ರಿ ಎಲ್ಲ ಹೋಗೋಣ. ಈ ಮೊದಲು ರೈತರ ರಕ್ಷಣೆ ಮಾಡುವ ನಾವು.
ನೋಡಪ್ಪ ಸರ್, ಇವಾಗ ನಾನು ನಿಮ್ಮ ಹತ್ರ ಒಂದೇ ಒಂದು ಹೇಳ್ತಿದ್ದೀನಿ. ಇವಾಗ ಪ್ರಶಸ್ತವಾಗಿ ನೋಡೋರು ಇಲ್ಲ ಐತೆ. ಇವಾಗ ನೀರು ಹರಿದಿರೋದು ನೋಡೋರೆ. ಈಗ ಅದೇ ನಮ್ಮ ದೇವರಾಜ ನಗರದಲ್ಲಿ ಈಗ ಕೆರೆ ಹತ್ರ ಬಂದ್ಬಿಟ್ಟು ಕಣ್ಣಾರ
ಕಣ್ಣಾರ
ಬರ್ರಪ್ಪ, ಮುಂದೆ ಬರ್ರಪ್ಪ, ಹೇಳ್ರಪ್ಪ ಅದ.
ಬರ್ರಪ್ಪ, ಹೇಳಪ್ಪ.
ಹೇಳಪ್ಪ.
ಜಮೀನಲ್ಲಿ ಕೆಲಸ ಮಾಡ್ಕೊಂಡಿದ್ದೀವಿ.
ಹಾ.
ಕೆಲಸ ಮಾಡ್ಕೊಂಡಿರುವಾಗ ಹಿಂಗೆ ಮುಂದೆನೆ ಹೋಯ್ತು ಸರ್.
ಎಷ್ಟು ಲೇಪಲ್ಲಿ ಒಯ್ದು?
ಒಂದು ಹುಲಿ ಮತ್ತೆ ಮರಿ ಹೋಗಿದೆ ಸರ್.
ಹಾ,
ಇಲ್ಲಿ ನೋಡ್ರಿ ಅವ್ರ ಯಾರು ಈಗ
ಇಲ್ಲಿ ಮಂಜು ಮಂಜು ಫೋನ್ ಮಾಡೋಣ ಅಲ್ಲೇ
ಮಂಜು ಮಂಜು ಟ್ರ್ಯಾಕ್ಟರ್ ಮಂಜು
ಟ್ಯಾಕ್ಟರ್ ಮಂಜಲ್ಲ, ಈ ನಮ್ಮ ಇವನು ಚಿನ್ನಸ್ವಾಮಿ ನಮ್ಮ
ಏ, ಇಲ್ಲಿ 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 ಕಣ, ನಮ್ಮ ಇವ್ರ ಜಮೀನಲ್ಲಿ.
ಇವಾಗ ಏನ್ ಮಾಡಿ ಸರ್, ಇವಾಗ ಏನ್ ಮಾಡುವಂತ ಹೇಳಿ ಸರ್. ನಮ್ಗೆ ಅದೆಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಸೆಕೆಂಡ್.
ನೀವು ಆರ್ ಎಫ್ ಇದ್ದೀರಿ. ಈಗ ಮಾತಾಡಿ.
ಏನ್ ಮಾಡುವಂತ ಹೇಳಿ ಸರ್.
ಅದೇ ಈಗ ನೀವು ಹೇಳ್ತಿದ್ದಂಗೆ ನಾವು ಇಮಿಡಿಯೇಟ್ ಆಗಿ ಸ್ಟಾಫ್ ಎಲ್ಲ ಬಂದು ಈಗ ಸ್ಪಂದಿಸಿದೀವಿ. ನೀವು ಹೇಳ್ತಿದ್ದಂಗೆ ಈಗ ಈಗ ಮಧ್ಯಾಹ್ನ ಆಗಿದೆ, ಈಗ ಇಲ್ಲೇ ಇದೆ ಅಂತ ಹೇಳ್ತಿದ್ದೀರಾ. ಇವಾಗ ನಾವು ಇಲ್ಲಿ ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿ ಏನಾದ್ರು ಡಿಸ್ಟರ್ಬ್ ಮಾಡಿದ್ರೆ ಆ ಕಡೆ ಏನಾದ್ರು ಕೆಲಸ ಮಾಡೋರಿಗೆ ಇದಾಗುತ್ತೆ. ಅದಕ್ಕೆ ಈಗ ನಾನೀಗ ಅನೌನ್ಸ್ಮೆಂಟ್ ಮಾಡಕ್ಕೆ ಈಗ ಎಲ್ಲರನ್ನೂ ಜೀಪಲ್ಲಿ ಈಗ ಅನೌನ್ಸ್ಮೆಂಟ್ ಮಾಡಿ ಕಳಿಸಿದ್ದೀನಿ. ಈಗ ಮತ್ತೆ ಇದು ಇದನ್ನ ಈ ವಿಚಾರ ಮೇಲಾಧಿಕಾರಿಗಳು ಗಮನಕ್ಕೂ ತಂದಿದ್ದೀನಿ. ಈಗ ಡ್ರೋನ್ ವ್ಯವಸ್ಥೆ ಮಾಡ್ತಾ ಇದೀನಿ. ಇದಾಗ್ತಿದ್ದಂಗೆ ನೆಕ್ಸ್ಟ್ ಈಗ ಕೂಮಿಂಗ್ ಸ್ಟಾರ್ಟ್ ಮಾಡಿ ಅದು ಅಪ್ಡೇ ಏನಾಗುತ್ತೆ. ಈಗ ಇಲ್ಲಿ ಈಗ ಇದು ಇವ್ನು ಹೇಳ್ದಂಗೆ ಇಲ್ಲಿ ಇನ್ಫಾರ್ಮೇಶನ್ ಇವಾಗ ಬಂತು ಅಂತ ಹೇಳ್ತಾರೆ. ಈಗ ಅಲ್ಲಿಗೂ ಕಳಿಸ್ಬಿಟ್ಟು ಅಲ್ಲಿ ಇದೆಯಾ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟು
ಕೋಮಿಂಗ್ ಯಾವ ತರ ಕೋಮಿಂಗ್ ಸ್ಟಾರ್ಟ್ ಮಾಡ್ತೀವಿ?
ಕೋಮಿಂಗ್ ಯಾವ ರೀತಿ ಅಂದ್ರೆ ಈಗ ನಮ್ಮ ಕ್ಯಾಮ್ರಾ ಕಟ್ಟಿದ ಅದರಿಂದ ಹೋಗಿದೆ ಅಂತ ನೀವು ಈಗ ಹೇಳಿದ್ದೀರಾ.
ಹೌದು ಹೌದು, ನಾವು ಹೇಳಿಲ್ಲ.
ಹಾ, ನಮ್ಮ ನಮ್ಮ
ನಿಮ್ಮವ್ರು
ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಹೇಳಿರೋದು.
ಡಿಪಾರ್ಟ್ಮೆಂಟ್
ಗಮನಕ್ಕೆ ತಂದಿದ್ದಾರೆ. ನಾವೀಗ ಈಗ ನಾ- ಇಷ್ಟು ಸಿಬ್ಬಂದಿಯಿಂದ ಆಗಲ್ಲ, ಮತ್ತೆ ಸ್ಟಾಫ್ನ ಕರ್ಸ್ಕೊಂತಿದೀವಿ. ಆ ಸ್ಟಾಫ್ ನಾವೆಲ್ಲ ತಗೊಂಡೋಗ್ಬಿಟ್ಟು ಈಗ ಮಾಮೂಲಿ ಹೆಜ್ಜೆ ಇದ್ರ ಮೇಲೆ ಕೂಮಿಗೂ ಮಾಡ್ಕೊಂತೀವಿ. ಅಷ್ಟರೊಳಗಡೆ ಯಾಕೆಂದ್ರೆ ಲೇಟ್ ಆಗುತ್ತೆ ಡ್ರೋನ್ ಬರೋದಿಗೆ. ಡ್ರೋನು ಬಂದ್ರೆ ವಿತ್ ಡ್ರೋನು ಮತ್ತೆ ಕೂಮಿಂಗ್ ಎರಡು ಇದಾದಾಗ ನಮ್ಗೆ ಎಲ್ಲಿದೆ ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ನೋದು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಇದು ಮಾಡೋಣ.
ಸರಿ ಸರ್ ಸರ್ ಈಗ ಮೂರ್ ಕಡೆ ಹುಲಿ ಕಾಣಿಸ್ಕೊಂಡಿದಿಲ್ಲ, ಮೂರ್ ಕಡೆ ಯಾವ ರೀತಿ ಕಾರ್ಯಾಚರಣೆ ಮಾಡ್ತೀರಾ?
ತಂದಿದ್ದೀವಿ.
ಹಿರಿಯ ಅಧಿಕಾರಿಗಳು ತರದ್ರೊಳಗೆ ಸರ್, ಇವಾಗ ತಂದಿದ್ರಿ.
ತಂದಿದ್ದೀವಿ.
ಎ ಸಿ ಎಫ್ ಅವ್ರಿಗೂ ತಂದಿದ್ರಿ, ಇವಾಗ D C F D C F ಗಮನ ತಂದಿದ್ರಿ, ಮೇಡಮ್ ಅವ್ರು ತಂದಿದ್ರಿ.
ತಂದಿದ್ದೀವಿ.
ಮೇಡಮ್ ಅವ್ರು ಇಲ್ಲ, ನಾನು ಫೋನ್ ಮಾಡೋ ಸಂದರ್ಭದಲ್ಲಿ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಆ ಮೇಡಮ್ ಅವ್ರ ಕತೆ ಇರಲಿ, ಯಾರೋ ಅಮ್ಮ ನೋಡ್ಕೊತೀವಿ ಅದನ್ನ. ಇವಾಗ ಈ ಇವಾಗ ಕೋಮಿಂಗ್ ಮಾಡ್ಬಿಟ್ಟು ಪಕ್ಕದಲ್ಲಿ ಓಡಿಸ್ಬಿಡ್ತಾರೆ. ಈಗ
ನಾವು ಪಕ್ಕ ಓಡ್ಸ ಇದು ಮಾಡಲ್ಲ, ಅದನ್ನ ಇದು ಮಾಡಕ್ಕೆ ಇದನ್ನ ಮಾಡ್ತೀವಿ.
ಕೋಮಿಂಗ್ ಅಂದ್ರೆ ಯಾವ ಥರ ಮಾಡೋದು?
ಕೂಮಿಂಗ್ ಅಂದ್ರೆ ಇದು ಪಗ್ ಮಾರ್ಕ್ ಇದೆಯಲ್ಲ, ಪಗ್ ಪಗ್ ಮಾರ್ಕ್ ಮೇಲೆ ಹೋಗ್ತೀವಿ.
ಮಾರ್ಕ್ ಮಾರ್ಕ್ ಮೇಲೆ ಹೋಗ್ತೀವಿ.
ಪಗ್ ಮಾರ್ಕ್ ಮೇಲೆ ಹೋಗ್ತೀವಿ, ನಮಗೆ ಗೊತ್ತಾಗುತ್ತಲ್ಲ ಇಲ್ಲಿದೆ ಇಲ್ಲಿದೆ ಮೂವ್ಮೆಂಟ್ ಎಲ್ಲಿದೆ ಅಂತ ಗೊತ್ತಾಗುತ್ತೆ. ಅದು ನಾವು ಮತ್ತೆ ಮುಂದಕ್ಕೆ ಹೋಗಲ್ಲ, ಅಲ್ಲಿಗೆ ಅಲ್ಲಿ ಸ್ಟಾಪ್ ಮಾಡಿ ಡ್ರೋನ್ ಇಂದ ನಾ ಅದನ್ನ ಸೆರೆ ಹಿಡ್ದ್ಬಿಟ್ಟು ಅದು ಕನ್ಫರ್ಮ್ ಮಾಡ್ಕೊಂಡು ಇದು ಮಾಡೋಣ.
ಸರ್ ಬೇಜಾರು ಮಾಡ್ಕೊಬಿಡಿ, ನಿಮ್ಮ ಸರ್ಕಾರದಿಂದ ವೆಪನ್ಸ್ ಏನು ಕೊಟ್ಟಿಲ್ಲ?
ವೆಪನ್ಸ್ ಕೊಟ್ಟಿದ್ದಾರೆ.
ಎಲ್ಲಿದೆ ಸರ್?
ನಾವು ಇದು ಮುಸ್ಕೆರೆ ಹೋಗಿದ್ರಲ್ಲ, ಹಂಗಾಗಿ ಹಿಂಗ ಇದು ಡೈರೆಕ್ಟ್ ಬಂದಿದ್ದು.
ಶೂಟ್ ಈಗ
ಅಲ್ಲ ಸರ್, ಓಲಿ ವೆಪನ್ಸ್ ಕೊಟ್ಟಿದ್ದಾರೆ ನೀವು ಅಲ್ಲಿ ಒಳ್ಳೆ ನಿಮ್ಮ ಸ್ಟಾಫ್ಗಳಿಗಾರು
ಅಲ್ಲ, ತರಿಸ್ತೇನೆ, ತರಿಸ್ತೇನೆ.
ಅದ್ ಬಂದಾಗ್ಲಾರ ಓಡ್ಸಕ್ಕಾರುವೆ ನಮ್ಗೆ ಒಂದು ವೆಪನ್ಸ್ ತಂದಿಲ್ಲ, ನೀವು ಒಂದು ಗನ್ ತಂದಿಲ್ಲ, ಏರ್ ಫೈರ್ ತಂದಿಲ್ಲ.
ಏನ್ ಮಾಡ್ರಿ ದೊಡ್ಡ ತಗೊಂಡು
ಎಮರ್ಜೆನ್ಸಿ ಅಂತ
ಸರ್ ಬೆಳಿಗ್ಗೆ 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 ಬಂದ್ರು, ಬೆಳಿಗ್ಗೆ ಬೆಳಿಗ್ಗೆ ಅಲ್ಲ ಹನ್ನೆರಡು ಗಂಟೆಗೆ ಬಂದ್ರು ಪಾಪ. ಯಾರೋ ಆ, ಸುರೇಂದ್ರ ಅವರು, ಪರಮೇಶ್ ಅವರು ಎಲ್ಲ ಬಂದ್ರು. ಸುಮ್ನೆ ದೊಣ್ಣೆ ತಕ ಬಂದ್ರು. ದೊಣ್ಣೆ ತಕ ರೈತರು ತಗೋತಾರ ದೊಣ್ಣೆ.
ಅವರು ಮುಸ್ಕೆರೆ ಹೋದರು ಪಟ್ ಅಂತ ಹಿಂಗ್ ಬಂದ್ರು. ಆಮೇಲೆ ನೀವು ಹೇಳ್ತಿದ್ದಂಗೆ ವಾಪಸ್ ತರಬೇಕು ಅಂತ ಹೇಳ್ತಿದ್ದಂಗೆ ಅಲ್ಲಿ ಮ- ಇಲ್ಲಿ ಬಂದಿದ್ರಲ್ಲ, ಅವ್ರ ಹತ್ರನೇ ಕೀ ಇತ್ತು. ಅದಕ್ಕೆ ನಮಗೆ ನಿಮಗೆ ಫೋನ್ ಮಾಡಿ ಹೇಳಿ
ಈಗ ಸರಿ, ಒಂದ್ ಕೆಲಸ ಮಾಡಿ, ನಮ್ಮ ಮಾದೇವಣ್ಣವ್ರು ಹೇಳುತ್ತಿರೋದು ಸತ್ಯ, ನೂರಕ್ಕೆ ನೂರು ಸತ್ಯ.
ಸರ್ ಇದೆಲ್ಲ ಬಂದು
ಅದೇ ನೀವು ಹೇಳೋದು
ಒಂದ್ ಕೆಲಸ ಮಾಡಿ, ನಿಮ್ಮ ಮೇಲೆ ನಾವು ಯಾವ್ದು ದೂರ್ತಾ ಇಲ್ಲ. ನಿಮ್ಮ ಅಧಿಕಾರಿ ಅವರಲ್ಲ, I R F S ಅವರು, ಅವ್ರ ಹತ್ರ ಕೇಳಿ. ಈಗ ಪರ್ಮಿಷನ್ ಬೇಡ, ನೀವು ಪರ್ಮಿಷನ್ ತಗೊಂಡ್ರೆ ತಕೊಳ್ಳಿ, ಬಿಟ್ರು ಬಿಡಿ. ಒಂದು ಕೆಲಸ ಮಾಡಿ, ನೀವು ಬಂದಿರೋರೆಲ್ಲ ಉಂಟಾಗಿ, ಯಾಕೆಂದ್ರೆ ಬಂದಿರೋ ಅಂತ ಹೇಳ್ಕೊತೀವಿ.
ಅಷ್ಟೇ.
ನೀವು ಮಾಡುವಂಥ ಕೆಲಸ ನಾವು ಮಾಡ್ತೀವಿ.
ಅಷ್ಟೇ.
ಈಗ ಪರ್ಮಿಷನ್ ಇದೆಯಾ?
ಸರ್, secondary ಅಷ್ಟೇ. ಸರ್ ಇಲ್ಲಿ ಇಲ್ಲಿ ಕೇಳಿಲ್ಲ, ಇನ್ನು ಇನ್ನೊಂದು ಮಾತು ಹೇಳ್ತೀನಿ ಕೇಳಿಲ್ಲ.
ಈಗ
ಈಗ ಬಂದು ನಾಳೆ ದಿನ ನಾಳೆ ದಿನ
ಪ್ರತ್ಯಕ್ಷವಾಗಿ ನೋಡಿರುವಂತ ವ್ಯಕ್ತಿ ಇಲ್ಲಿ ಹೇಳ್ತಾವ್ರೆ, ಕಣ್ಣೆದುರುಗಡೆ ನೋಡೋದು ವ್ಯಕ್ತಿ ಹೇಳ್ತಾರೆ, ಸುಳ್ಳು ಮಾಹಿತಿ ಅಲ್ಲ. ಇಲ್ಲಿ ನಾವು ನಿಂತಿರೋರ್ನ ಧಿಕ್ಕರಿಸ್ಬೇಕು ಅಂತ ಏನು ಮಾಡಿಲ್ಲ ಅವನು.
ಸರ್, ಇವಾಗ ಮೂರ್ ಜ ಮೂರ್ ಕಡೆ ಹುಲಿ ಹೋಗಿರೋದು ಎಲ್ಲ ಹೇಳ್ತಾ ಇದ್ರೆ ಇಲ್ಲೇ ಗೊತ್ತಾಯ್ತಲ್ವಾ? ಮೂರ್ ಕಡೆ ನೀವು ಹೋಗಿ ಚೆಕ್ ಮಾಡ್ಕೊ ಬಂದಿದ್ದೀರಾ ಅನ್ಕೊಳ್ಳಿ. ನೀವು ಬಂದು ನಾಲ್ಕು ಜನ ಬಂದ್ಬಿಟ್ಟು ನೀವು ಯಾವ ರೀತಿ ಮಾಡ್ತೀರಾ? ನಾ ಮೂರ್ ನಾಲ್ಕು ಕಡೆ ಸ್ಟಾಪ್ ಕರ್ಸ್ಬೇಕಲ್ವಾ ಸರ್?
ಸರ್
ನಾವು ಬೆಳಗ್ಗೆ ಫೋನ್ ಮಾಡಿದಾಗ
ಒಂದ್ ನಿಮಿಷ.
ನೋಡಕ್ ಬಂದ್ರಲ್ಲ, ಇದು ನೋಡಕ್ ಬಂದು
ಬೆಳಗ್ಗೆ ಏಳು ಗಂಟೆ ಆಗಿರೋದು ಸರ್. ಈಗ ಬಂದಿರೋ ಹನ್ನೆರಡು ಗಂಟೆ ಒಂದು ಗಂಟೆ ಬಂದಿರ, ಇಲ್ಲ ಸಂಜೆ ಆಗೋಯ್ತೆ.
ಬೆಳಗ್ಗೆ
ಇವಾಗ ಊಟ ಟೈಮ್ ಅಂತ ನೀವು ಒಂಟೆ ಹೋಗ್ತೀರಾ?
ಊಟನೂ ಬೇಡ, ನಿದ್ದೆನೂ ಬೇಡ, ಇದು ಕಾರ್ಯಾಚರಣೆ.
ಸರ್, ಅನ್ಎಕ್ಸ್ಪೆಕ್ಟೆಡ್ ಆಗಿ ಅನ್ಎಕ್ಸ್ಪೆಕ್ಟೆಡ್ ನಾ ಹೇಳ್ತಿರೋದು
ನಾವೆಲ್ಲೂ ಹೋಗೋದೇ ಇಲ್ಲ, ಇಲ್ಲೇ spot ಬಿಟ್ಟು ಹೋಗೋದೇ ಇಲ್ಲ, ನಿಮ್ ಜೊತೆಲೇ ಇರ್ತೀನಿ, ನಿಮ್ ಜೊತೆಲೇ
ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಮಾಡ್ತೀವಿ ನಾವು, ಏನೋ ಮಾಡ್ಬಿಡ್ತೀವಿ. ರೈತರು ಜೀವ ಬದುಕಲಕ್ಕೆ ಏನೋ ಮಾಡ್ಬಿಡ್ತೀವಿ.
ನಾಳೆ ರೈತರ ಮೇಲೆ ಕೇಸ್ ಕೂತ್ಕೊಳ್ಳಂಗಿಲ್ಲ.
ಆಗ ಏನ್ ಮಾಡ್ತೀರಿ?
ಇಲ್ಲ.
ಇದು ಆಕ್ಚುಲಿ ಬಂದು ರಾಷ್ಟ್ರೀಯ ಪ್ರಾಣಿ. ನಾನು ಕೇಸ್ ಹಾಕ ಕೇಸ್ ಹಾಕಿದ್ರೆ ಜ- ಜೀವ ಸಮೇತ ಅಲ್ಲಿ ಇರ್ಬೇಕು ಅಂತಿದ್ರಿ ನೀವು. ಅನ್ಎಕ್ಸ್ಪೆಕ್ಟೆಡ್ ನನ್ನ ಹತ್ರ ಗಣ್ಣಿತ್ತು.
ನಾಲ್ಕು ಜನ ತೀರೋದ್ರು.
ನನ್ನ ಇರೋ ನನ್ನ ಹತ್ರ ಗಣ್ಣಿತ್ತು.
ಕಾಪಾಡ್ಕೊಳಕ್ಕೆ ನಾವು ಕೊಲೆನೆ
ಈಗ ನಾವು ನಾವು ಬೇಡ.
ಆ ಹುಲಿ ಮೇಲ್ ಬಿದ್ಬಿಟ್ರೆ ಅವ್ರು ಏನ್ ಮಾಡ್ತಾರೆ ಗೊತ್ತಾ? ಟೈಗರ್ ಫಂಡ್ ಅಂತ ಬರ್ತದೆ. ಅವ್ನು ಯಾವನೋ ಒಬ್ಬ ಸೆಂಟ್ರಲ್ ಕುಂತ್ಕೊಂಡು ಹೇಳ್ತಿದ್ದ ಮೊನ್ನೆ ಟಿವಿಲಿ, ಏ ಹೋದ್ರೆ ಅದಕ್ಕೆ ಕೋಟಿ ಗಟ್ಲೆ ಫಂಡ್ ಬಿದ್ದಿರಿ, ಆ ಫಂಡ್ ನ ಕೊಡಿ ರೈತರಿಗೆ, ಅವ್ರಿಗೆ ಸಾಲ್ವ್ ಮಾಡಿ ಅಂತ ಹೇಳ್ತಾನೆ. ಇಲ್ಲಿ ನೀವು ಒಬ್ರು ರೈತರ ಮಗ ಇಟ್ಕೊಂಡು ಪ್ರಾಬ್ಲಮ್ ಸಾಲ್ವ್
ಮಾತಾಡೋರು ಹಿಡಿಬೇಕು ಯಾವತ್ತು. ಮಾತಾಡೋರು ಹಿಡಿ.
ಸ್ಟಾರ್ಟ್ ಮಾಡಿ.
ಈಗ ಅವ್ರಿಗೆ ಅವ್ರಿಗೆ ಇಲ್ಲಿ ಹಳ್ಳಿಯಲ್ಲಿ ಬರ್ತಾನೆ, ಅದ್ರಲ್ಲಿ ಬರ್ತಾನೆ ಅಂತ ಹೇಳ್ತಾರೆ.
ಹೆಚ್ಚು ಕಮ್ಮಿ ಮೂರು ವರ್ಷ ಆಯ್ತು.
ನೀವು ಒಂದ್ ಕೆಲ್ಸ ಮಾಡಿ. ನಿಮ್ staff
ಈ ಜಾಗದಲ್ಲಿ ತಿರ್ಗಾಡಕ್ ಶುರುವಾಗಿ ಮೂರು ವರ್ಷ ಆಯ್ತು.
ಏ ಅಣ್ಣ, ನೀನು ಮಾಡೋಣ.
ಇವಾಗ ಬರಕ್ ಹೇಳಿ ಫಸ್ಟ್ ಎಲ್ಲಾರ್ನು.
ಆ ಹೋಗಿರೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ.
ಇಲ್ಲಿ ಕೇಳಿಲ್ಲ ಗಂಗನ್ ಗೊತ್ತು ಅಲ್ಲೆಲ್ಲ ಇನ್ನೊಬ್ಬ ಇಲ್ಲ.
ಕನ್ಫರ್ಮ್ ಮಾಡ್ಕೊಂಡು ನಿಮ್ಮ I R ಮಾಡ್ಕೊಳ್ಳಿ. ಇವಾಗ ನೀವು ಏನ್ ನಮ್ಗೆ ಇನ್ನೊಂದ್ ಇನ್ನೊಂದ್ ಅರ್ಧ ಮುಕ್ಕಾಲ್ ಗಂಟೆ ಟೈಮ್.
ನಾವು ಲೈವ್ ಅಲ್ಲಿ ಹೋಗಿ ನೋಡ್ಕೊಂಡ್ ಮುಂದಕ್ಕೆ ದಾಟಿಲ್ಲ ಹುಲಿ.
ನಿಮ್ ನಿಮ್ನೆಲ್ಲ ನೀವು ಕರ್ಕೊಂಡ್ರು
ಎಂಟು ಗಂಟೆಗೆ ಕಾಲ್ ಮಾಡಿದೀವಿ.
ಏಳು ಮುಕ್ಕಾಲ್ ನಾನು ಫೋನ್ ಮಾಡುವಾಗ.
ಹ್ಮ್
ಜನ ಇದೀವಿ, ನೀವು ಮಾಡೋ ಕೆಲಸ ನಾವು ಮಾಡ್ತೀವಿ.
ಮಾಡಬೇಡಿ.
ಆಮೇಲೆ ಜೊತೆಗೆ ಸರ್ ಹೇಳ್ತೀನಿ ಕೇಳಿ, ಎಲ್ಲ ತೋಟದ ಮನೇಲಿ ಮಕ್ಳು ಇರೋದು. ಅಣ್ಣ, ಇರೋಣ. ತೋಟದ ಮನೆಗಡೆ ಕೇಳಿ ಸರ್, ಇಲ್ಲಿ ತೋಟದ ಮನೆಗಡೆ ಶಾಲೆಗೆ ಹೋಗೋ ಮಕ್ಳು, ಶಾಲೆಗೆ ಹೋಗೋ ಮಕ್ಳುಗಳು ಇನ್ನು ಹೊರಗಡೆ ಜನ ಇನ್ನು ಕೆಲಸ ಪಲ್ಸ ಮುಗಿಸ್ಕೊಂಡು ಮನೆಗೆ ಬರೋ ಟೈಮು. ಹುಲಿಗಳು ಏನಾರು ಈಗ ಈಗ ಮೂರ್ ಕಡೆ ಕಾಣಿಸ್ಕೊಂಡಾಯ್ತು. ಈಗ ಹುಲಿಗಳು ಒಬ್ಬರಿ ಹೆಜ್ಜೆ ನೋಡ್ಕೊಂಡ್ ಮಾತಾಡ್ತಾ ಇಲ್ಲ, ಪ್ರಾಣಿಗಳ ಕಣ್ಣಾರ ನೋಡ್ಬಿಟ್ಟು ಎಲ್ಲ ರೈತರೆಲ್ಲ ಹೇಳ್ತಿರೋದು ನಿಮ್ಗೆ. ಇನ್ನೊಂದ್ ಗಂಟೆ ಒಳಗೆ ಮೂರ್ ಗಂಟೆ ನಾಲ್ಕೈದು ಆಗೋಯ್ತು, ಆಲೇ ಟೈಮ್ ಆಗೋಯ್ತು. ಅದ್ರ ಒಳಗಡೆನೆ ನೀವೇನ್ ಮಾಡ್ತೀರ ಅಂದ್ರೆ ಹಿಂಗ್ ಮಾಡಿ ಮಾಡಿ ಟೈಮ್ ವೇಸ್ಟ್ ಮಾಡ್ಬಿಟ್ಟು ನಾಲ್ಕೈದು ಗಂಟೆ ಆದ್ರೆ ನೀವೇನ್ ಮಾಡ್ತೀರ ಗೊತ್ತಾ?
ಟೈಮ್ ಆಯ್ತು, ಕತ್ಲೆ ಆಯ್ತು ಅಂದ್ಬಿಟ್ಟು ಹೋಯ್ತಾ ಇರ್ತಾರೆ.
ಇದನ್ನ ಮಾಡಕ್ ಹೋಗ್ಬೇಡಿ.
ನಿಮ್ಮ
ಬೇಗ ಬೇಗ ಫಾಸ್ಟ್ ಕಾರ್ಯ
ಜೊತೆ ಎಲ್ಲ ಬರ್ಬೇಕು ಸರ್ ಒಟ್ಟಿಗೆನೆ.
ಯಾರು ಬಂದ್ರು ಕೂಡ ಯಾರು ಬಂದ್ರು ಕೂಡ ನಾವು ಇಲ್ಲಿ ಏನ್ ಮಾಡ್ತೀವಿ ಅನ್ನೋದನ್ನ ಅರಣ್ಯ ಅಧಿಕಾರಿಗಳು, ನೀವು ನೀವು ರೈತರ ಮಕ್ಕಳೇ ಸಾರ್ವಜನಿಕವಾಗಿ ಬಂದಿದ್ದೀರಿ. ಈ ಸಾರ್ವಜನಿಕವಾಗಿ ಬಂದಿಲ್ಲ ಈಗ ನೀವು ಒಂದು press ಅಲ್ಲಿ ಅಂತ ನಾವು ಒಂದು response
ಇಲ್ಲ ಅಧ್ಯಕ್ಷರೇ, ಈಶ್ವರ್ ಖಂಡ್ರೆ ಬರಗಂಟ ಸ್ಟ್ರೈಕ್ ಮಾಡ್ಬೇಕಾಯ್ತು. ಇಲ್ಲ ಅಂದ್ರೆ ಬಸ್ ತಡೆ ಮಾಡ್ಬಿಟ್ಟು.
ಸ್ಟ್ರೈಕ್ ಮಾಡಿ ಆಗ್ಲೇ ಹೇಳಿದ್ನಲ್ಲ ನಾನು.
ಈಶ್ವರ್ ಖಂಡ್ರೆ ಬರಗಂಟ ಸ್ಟ್ರೈಕ್ ಮಾಡೋದಾಯ್ತು. ಅಯ್ಯ, ಏನ್ ಮಾಡಕ್ಕಾಗಿಲ್ಲ, ಈಶ್ವರ್ ಖಂಡ್ರೆನೇ ಬರ್ಲಿ.
ಒಂದ್ ಕೆಲಸ ಮಾಡಿ, ಇಷ್ಟಕ್ಕೆ ನಾನು ಮಾತು ಮುಗಿಸ್ತೀನಿ. ಒಂದ್ ಗಂಟೆ ಟೈಮ್ ಟೈಮ್ ಕೊಡ್ತೀನಿ ಸರ್. ನಿಮ್ಮ I R S ಏನ್ ತಗೋಬೇಕು ತಗೊಳ್ಳಿ. ಇಲ್ಲಿ ಪ್ರಾಡಕ್ಟ್ ನಿಮ್ಗೆ ಏನ್ ಬೇಕು ಅದನ್ನ ಅವ್ರ ಹತ್ರ ಪಡ್ಕೋಬೇಕು.
ನಂಜನಗೂಡಿಗೆ ಹೋಗಿದೆ ಇವಾಗ, ಅಲ್ಲಿಂದ ತ- ಬ- ಬನ್ನಿ ಬರ್ಲೇಬೇಕು ಅಂತೆಲ್ಲ ಹೇಳಿದ್ದೀನಿ. ನೀವೆಲ್ಲ ಹೇಳಿದ್ಮೇಲೆ ನನಗೆ ಡ್ರೋನ್ ಇಲ್ದಲ್ಲೇ ಮಾಡಕ್ಕಲ್ಲ ಅಂತ ಹೇಳಿದ್ವಿ.
ಹಾ.
ಏ ಬಿಡೋಣ.
ಹಿಂದಕ್ಕೆ
ಎಲ್ಲ ತಾಲೂಕಲ್ಲೂ ಇದೆ ಸರ್, ಎಲ್ಲ ತಾಲೂಕಲ್ಲೂ ಫಾರೆಸ್ಟ್ ಆಫೀಸ್ ಇದೆ.
ಕೈ ಮುಗಿತೀನಿ ಅಣ್ಣ. ಸರ್, ನಿಮ್ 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 ಹ್ಯಾಂಡೋರ್ಗೆ ಎಷ್ಟು ಗನ್ ಕೊಟ್ಟಿದ್ದಾರೆ?
ನಮ್ಮಲ್ಲಿ
ಎಷ್ಟು ಕೊಟ್ಟಿದ್ದಾರೆ ನಿಮ್ ಹ್ಯಾಂಡೋರಲ್ಲಿ? ಒಬ್ರು ಹರಿಫ್ ಅವ್ರ ಹ್ಯಾಂಡೋರಲ್ಲಿ ಎಷ್ಟು ಗನ್ ಇದೆ?
ನಾಲ್ಕಿದೆ.
ನಾಲ್ಕಿದೆ. ಈಗ ನಾಲ್ಕು ಗನ್ನಲ್ಲಿ ನೀವು ನೆಟ್ಟಿಗೆ ಅತ್ತೆ ಮನೆ ಬರಂಗ್ ಬಂದ್ಬಿಟ್ರಲ್ಲ, ಕೇಳಿ ಸರ್, ಇಲ್ಲಿ ಒಂದ್ ಗನ್ ತಗೊ ಬಂದಿರ ನೀವು?
ಮುಸ್ಕೆರೆ ಹೋಗಿದ್ದು.
ಸರ್, ನನಗೆ ಅದು ಬೇಡ, ಒಂದೇ ಒಂದ್ ಗನ್ ತಗೊಂಡ್ ಬಂದಿರೇನ್ರಿ ಸ್ಪಾಟ್ಗೆ ನೀವು?
ಅವರಿಗೆ
ಸ್ಪಾಟ್ಗೆ ನೀವು ಒಂದ್ ಗನ್ ತಗೊಂಡ್ ಬರ್ಬೇಕು. ನಾಳೆ ಏನು ಗೊತ್ತಾ, ನೀವು ನಿಮ್ ರಕ್ಷಣೆ ಮಾಡ್ಕತ್ತೀರಾ ಇಲ್ಲ ರೈತ ರಕ್ಷಣೆ ಮಾಡ್ತೀರಾ ನೀವು?
ಅಲ್ಲ, ಅವರು ಆ ಕಡೆ
ಕೇಳ್ರಿ, ನಿಮ್ ಪ್ರಾಣಿನೇ ದೊಡ್ಡದಲ್ಲ, ರೈತ ದೊಡ್ಡವನು. ನಿಮ್ ಪ್ರಾಣಿ ಅಲ್ಲ ರೀ ದೊಡ್ಡದು, ರೈತ ರೈತ ದೊಡ್ಡದು.
ಅಂತಾರೆ.
ಒಂದ್ ಸ್ವಲ್ಪ ಇದು drone ತರಿಸ್ತೀನಿ ತಡೀರಿ.
ಮೊದಲು ಗನ್ ತರಿಸಿ ಮೊದಲು. ಇಲ್ಲ, ಹೋಗಿ ಬನ್ನಿ ನೀವು. ಹೋಗಿ ಬಿಡಿ, ಬಿಡಿ.
ಮಾತಾಡಿ ಮತ್ತೆ ಒಂದ್ ಗಂಟೆ ಟೈಮ್ ಇನ್ನು. ಹಾ, ಹೇಳ್ಬಿಡಿ. ಈಶ್ವರ್ ಕಂಡ್ರೆ ಕಳಿಸ್ತೀನಿ ಈಗ ವಿಡಿಯೋ ವಿದ. ಈಶ್ವರ್ ಕಂಡ್ರೆ ಕಳಿಸ್ತೀನಿ ನಾನು, ಸಚಿವರಿಗೆ ಕಳಿಸ್ತೀನಿ ಈಗ ವಿಡಿಯೋ ವಿದ.
ಎ ಸಿ ಎಫ್ ಡಿ ಸಿ F ಎಲ್ಲ ಪೂರ್ತಿ ಇಲ್ಲಿ ಬರಬೇಕು. ಅಲ್ಲಿ ಮಾಡುವಂತ ಕೆಲಸ ಮಾಡ್ತಾರೆ, ಆನೆ ತಂದು ಕಾರ್ಯಾಚರಣೆ ಮಾಡುವಂತ ಕೆಲಸ ಮಾಡಬೇಕು ಅಂತ ಹೇಳಿ ಅವ್ರು ಕಳ್ಸ್ಕೊಡಪ್ಪ.
ಇಲ್ಲಾಂದ್ರೆ public
ಕ್ಯಾಮ್ರಾ
ನಾವು ಹೋಗ್ತೀವಿ, ಹುಲಿ ಹಿಡಿಯಕ್ಕೆ ಅವ್ರನ್ನ ಕಟ್ಟಾಕ್ತೀವಿ.
ಏನ್ ಸರ್, ಒಂದೇ ಮಡಗಿದ್ದೀರಾ ಏನ್ ಸರ್ ಡ್ರೋನ್ ಕ್ಯಾಮ್ರಾಗಳು?